Ashwini ಮೇಡಮ್ಗೆ ಕೈ ಮುಗಿದಿದ್ದಾರೆ Virat Kohli ಅವರು. ಯಾಕೆಂದ್ರೆ Ashwini ಮೇಡಮ್ ಅವರು ಒಂದು ಅದೃಷ್ಟ ದೇವತೆ ಇದ್ದಾಗೆ. ಜೊತೆಗೆ ಆರಂಭದಲ್ಲಿಯೂ ಕೂಡ Ashwini ಮೇಡಮ್ ಒಂದು ಅನ್ಬಾಕ್ಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಅದೇ ರೀತಿ ಇದೀಗ ಆರ್ ಸಿ ಬಿ ಒಂದು ಪ್ಲೇ ಆಫ್ಸ್ಗೆ ಕೂಡ ಕ್ವಾಲಿಫೈ ಆಗಿದೆ. ಇದರಿಂದಾಗಿ ವಿರಾಟ್ಗೆ ಬಹಳಷ್ಟು ಖುಷಿ ಇದೆ. ಜೊತೆಗೆ ಈ ಒಂದು ಟೈಮ್ ನಲ್ಲಿ Ashwini ಮೇಡಮ್ ಕೂಡ ನೆನೆಸ್ಕೊಂಡಿದ್ದಾರೆ. ಸೊ ಅವರ ಜೊತೆ ಕೂಡ ಮಾತನಾಡಿದ್ದಾರೆ ಅಂತ ಕೂಡ ತಿಳಿದು ಬಂದಿದೆ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಪ್ಪು ಯಾರು ಅಂತ ಅವರು ಅಂತ. ಅದೇ ರೀತಿ ವಿರಾಟ್ಗೂ ಕೂಡ ಗೊತ್ತಿದೆ ಅಪ್ಪು ಯಾರು, ಯಾವ ರೀತಿ ಸಿನಿಮಾ ಮಾಡಿದ್ರು, ಎಷ್ಟರ ಮಟ್ಟಿಗೆ ಇಲ್ಲಿ ಕ್ರೇಜ್ ಇದೆ ಅಂತ. ಜೊತೆಗೆ ಒಂದು ಸ್ಟೇಡಿಯಂ ಒಳಗಡೆನೂ ಕೂಡ ನಿತ್ಯ ಯಾವಾಗ್ಲೂ ಕೂಡ ಒಂದು ಮ್ಯಾಚ್ ನಡೆದಾಗ್ಲೆಲ್ಲ ಅಪ್ಪು ಅವರ ಸಾಂಗ್ ಅಲ್ಲಿ ಬಂದೇ ಬರುತ್ತೆ. ರಾಜ್ಕುಮಾರ ಚಿತ್ರದ ಸಾಂಗ್ ಆಗಿರ್ಬೋದು, ಬೇರೆ ಬೇರೆ ಸಾಂಗ್ಗಳು ಬಂದೇ ಬರುತ್ತೆ. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, ಅಲ್ಲಿರುವಂತಹ ಪ್ಲೇಯರ್ಸ್, ಫಾರಿನ್ ಪ್ಲೇಯರ್ಸ್ಗೂ ಕೂಡ ಗೊತ್ತು ಅಪ್ಪು ಯಾರು ಅಂತ, ಸೊ ಅವರ ಒಂದು ಪವರ್ ಏನು ಅಂತ. ಅದೇ ರೀತಿ Ashwini ಮೇಡಮ್ನ ನೆನೆದು Ashwini ಮೇಡಮ್ಗೂ ಕೂಡ ಒಂದು ರೀತಿಯಲ್ಲಿ ಆ, ತಿಳಿಸಿದ್ದಾರೆ, ಧನ್ಯವಾದ ತಿಳಿಸಿದ್ದಾರೆ. ಬಹಳಷ್ಟು ರೀತಿಯಲ್ಲಿ Ashwini ಮೇಡಮ್ನು ಕೂಡ ನೆನೆದಿದ್ದಾರೆ. ತುಂಬಾನೇ ಖುಷಿ ಆಗುತ್ತೆ, ಖುಷಿಯಾಗುವಂತ ವಿಚಾರ. Ashwini ಮೇಡಮ್ ಅನ್ಬಾಕ್ಸ್ ಕಾರ್ಯಕ್ರಮದಲ್ಲಿ ಬಂದಿದ್ರು, ಅದನ್ನು ಕೂಡ ನೋಡಿರ್ತೀರಾ. ಅದರಲ್ಲಿ ಒಂದು ಅದ್- ಹೊಸ ಅಧ್ಯಾಯ ಅಂತ ಕೂಡ ಒಂದು ವಿರಾಟ್ ಅವರು ಕೂಡ ತಿಳಿಸ್ತಾರೆ. ಆ ಒಂದು ಟೈಮ್ ನಲ್ಲಿ ಬಹಳಷ್ಟು ಜನರು ಕೂಡ ಖುಷಿ ಪಟ್ಟಿದ್ರು. ಆ ಬಳಿಕ ಮ್ಯಾಚ್ ಸೋಲುವನ್ನ ಸೋ ಸೋತಿದ್ದನ್ನ ನೋಡಿ ಜನರಿಗೆ ಒಂದು ಕಾನ್ಫಿಡೆನ್ಸ್ ಹುಟ್ಟೋಗಿತ್ತು. ಆದ್ರೆ ಇದೀಗ ಕ್ವಾಲಿಫೈ ಆಗಿರೋದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಮಾತನಾಡಿಸಿದ್ದಾರೆ Ashwini ಮೇಡಮ್ ವಿರಾಟ್ ಅವರು.